ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು. ಬಾಪ್ದಾದಾ ಮಧುಬನ. ಬಾಬಾ ತಿಳಿಸ್ತಾರೆ, ಮಧುರ ಮಕ್ಕಳೇ, ಶುಭ ಕಾರ್ಯದಲ್ಲಿ ತಡ ಮಾಡಬಾರ್ದು. ತಮ್ಮ ಸಹೋದರ ಸಹೋದರಿಯರನ್ನ ಮೋಸ ಹೋಗೋದ್ರಿಂದ ರಕ್ಷಿಸಬೇಕು. ಜ್ಞಾನದ ಧ್ವನಿ ಮಾಡಿ ತಮ್ಮ ಸಮಾನರನ್ನಾಗಿ ಮಾಡಬೇಕಾಗಿದೆ. ಪ್ರಶ್ನೆ: ಯಾವ ಮಾತಿನ ಅನರ್ಥವಾಗೋದ್ರಿಂದ ಭಾರತ ಕವಡೆಯ ಸಮಾನ ಆಗ್ಬಿಟ್ಟಿದೆ? ಉತ್ತರ: ಗೀತೆಯ ಭಗವಂತನನ್ನ ಮರ್ತಿರೋದೇ ಎಲ್ಲದಕ್ಕಿಂತ ದೊಡ್ಡ ಅನರ್ಥ ಆಗಿದೆ. ಗೀತಾ ಜ್ಞಾನದಿಂದ ಜನ್ಮ ಪಡೆಯುವಂತಹ ಕೃಷ್ಣನಿಗೆ ಸ್ವಾಮಿ ಅಂತ ಹೇಳಲಾಗತ್ತೆ. ಈ ಒಂದು ಅನರ್ಥದ ಕಾರಣ ಎಲ್ಲರೂ ತಂದೆಯಿಂದ ವಿಮುಖರಾಗಿದ್ದಾರೆ. ಭಾರತ ಕವಡೆಯ ಸಮಾನ ಆಗಿದೆ. ಈಗ ನೀವು ಮಕ್ಕಳು ತಂದೆಯ ಸಮ್ಮುಖದಲ್ಲಿ ಸತ್ಯ ಗೀತಾ ಜ್ಞಾನವನ್ನು ಕೇಳ್ತಾ ಇದ್ದೀರಾ. ಈ ಗೀತಾ ಜ್ಞಾನದಿಂದಲೇ ದೇವಿ ದೇವತಾ ಧರ್ಮ ಸ್ಥಾಪನೆ ಆಗತ್ತೆ. ನೀವು ಶ್ರೀಕೃಷ್ಣನ ಸಮಾನ ಆಗ್ತೀರಾ. ಗೀತೆ: ಯಾರು ಈ ಎಲ್ಲ ಆಟವನ್ನು ರಚನೆ ಮಾಡಿದ್ರು? ಓಂ ಶಾಂತಿ. ನಮಗೆ ಸ್ವರ್ಗದಲ್ಲಿ ಬಹಳ ಅಪರಮ ಪಾರ ಸುಖ ಇತ್ತು ಅಂತ ಬ್ರಾಹ್ಮಣ ಕುಲಭೂಷಣ ಮಕ್ಕಳು ತಿಳ್ಕೊಂಡಿದ್ದೀರಾ. ನಾವು ಬಹಳ ಖುಷಿಯಿಂದ ಇದ್ವಿ. ನಾವು ಜೀವಾತ್ಮಗಳು ಸ್ವರ್ಗದಲ್ಲಿ ಬಹಳ ಮಸ್ತಿಯಲ್ಲಿದ್ವಿ. ಮತ್ತೆ ಏನಾಯಿತು? ಬಣ್ಣ ಬಣ್ಣವಾಗಿ ಮಾಯೆ ಬಂದು ಹಾಳು ಮಾಡಿದೆ. ವಿಕಾರಗಳ ಕಾರಣದಿಂದಲೇ ಇದನ್ನು ನರಕ ಅಂತ ಹೇಳಲಾಗತ್ತೆ. ಎಲ್ಲವೂ ನರಕವಾಗಿದೆ. ಈಗ ಯಾವ ಭ್ರಮರಿಯ ಉದಾಹರಣೆಯನ್ನು ಕೊಡಲಾಗತ್ತೆ? ಭ್ರಮ ಭ್ರಮರಿ ಹಾಗೂ ಬ್ರಾಹ್ಮಣಿ ಇಬ್ಬರ ಕೆಲಸನೂ ಕೂಡ ಒಂದೇ ಆಗಿದೆ. ಭ್ರಮರಿಯ ಉದಾಹರಣೆ ನಿಮ್ಮ ಮೇಲೆ ಇದೆ. ಭ್ರಮರಿಯು ಕೀಟವನ್ನು ತೆಗೆದುಕೊಂಡು ಹೋಗುತ್ತೆ. ಒಂದು ಮನೆಯನ್ನು ಮಾಡಿ ಅದರಲ್ಲಿ ಕೀಟಗಳನ್ನು ಇಡುತ್ತೆ. ಇದು ಕೂಡ ನರಕ ಆಗಿದೆ. ಇಲ್ಲಿ ಎಲ್ಲರೂ ಕೀಟಗಳ ಸಮಾನ. ಇಲ್ಲಿ ಎಲ್ಲ ಕೀಟಗಳು ಅಥವಾ ಆತ್ಮನಿಗೆ ಹೋಲಿಸ್ತಿದ್ದಾರೆ ಬಾಬರವರು. ದೇವಿ ದೇವತಾ ಧರ್ಮದವರಂತೂ ಅಲ್ಲ. ಯಾವುದೇ ಧರ್ಮದವರಾಗಲಿ ಎಲ್ಲರೂ ಕೂಡ ನರಕವಾಸಿ ಕೀಟಗಳ ಸಮಾನನೇ ಆಗಿದ್ದಾರೆ. ಈಗ ದೇವಿ ದೇವತಾ ಧರ್ಮದ ಕೀಟಗಳು ಯಾರು ಅಂದರೆ ಆತ್ಮಗಳು ಯಾರು? ಇದು ಹೇಗೆ ತಿಳಿಲಿಕ್ಕೆ ಸಾಧ್ಯ? ಇವರು ಬ್ರಹ್ಮವಂಶಿ ಬ್ರಾಹ್ಮಣಿಯರು. ಯಾರು ಕುಳಿತು ಭೂಭೂ ಝೇಂಕಾರ ಮಾಡ್ತಾರೆ ಜ್ಞಾನದ್ದು. ಯಾರು ದೇವತಾ ಧರ್ಮದವರಾಗ್ತಾರೆ ಅವರೇ ಉಳಿಲಿಕ್ಕೆ ಸಾಧ್ಯ ಆಗತ್ತೆ. ಯಾರು ಇಲ್ಲ ಅವರಂತೂ ಉಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದರೆ ಎಲ್ಲರೂ ನರಕವಾಸಿಗಳು. ಸನ್ಯಾಸಿಗಳು ಕೂಡ ಹೇಳ್ತಾರೆ ನರಕದ ಸುಖ ಕಾಗವಿಷ್ಟ ಸಮಾನವಾಗಿದೆ ಅಂತ.
ಅವರಿಗೆ ಸ್ವರ್ಗದಲ್ಲಿ ಅಪಾರವಾದ ಸುಖ ಇರುತ್ತೆ ಅನ್ನೋದು ತಿಳ್ಕೊಂಡೇ ಇಲ್ಲ. ಇಲ್ಲಂತೂ ಐದು ಪರ್ಸೆಂಟ್ ಸುಖ, ತೊಂಬತ್ತೈದು ಪರ್ಸೆಂಟ್ ದುಃಖ ಇದೆ. ಇದನ್ನ ಯಾರೂ ಸ್ವರ್ಗ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸ್ವರ್ಗದಲ್ಲಂತೂ ದುಃಖದ ಹೆಸರೇ ಇರೋದಿಲ್ಲ. ಇಲ್ಲಿ ಅನೇಕ ಶಾಸ್ತ್ರಗಳು, ಅನೇಕ ಧರ್ಮ ಅಥವಾ ಅನೇಕ ಮತಗಳಿವೆ. ಸ್ವರ್ಗದಲ್ಲಂತೂ ಒಂದೇ ಅದ್ವೈತ ದೇವತಾ ಮತ ಇರುತ್ತೆ, ಒಂದೇ ಧರ್ಮ ಇರುತ್ತೆ. ನೀವು ಬ್ರಾಹ್ಮಣಿಯರು ಜ್ಞಾನ ಧ್ವನಿಯನ್ನ ಮಾಡ್ತೀರಾ. ಈ ಧರ್ಮದವರಾಗಿದ್ರೆ ಅವರು ನಿನ್ ನಿಲ್ತಾರೆ. ಅನೇಕ ಪ್ರಕಾರದವರಿದ್ದಾರೆ. ಕೆಲವರು ಪ್ರಕೃತಿಯನ್ನ ಒಪ್ಕೊಳ್ತಾರೆ, ಕೆಲವರು ವಿಜ್ಞಾನವನ್ನ, ಕೆಲವರು ಈ ಸೃಷ್ಟಿ ಕಲ್ಪನೆ ಮಾತ್ರ ಆಗಿದೆ ಅಂತ ಹೇಳ್ತಾರೆ. ಈ ರೀತಿ ಮಾತುಗಳು ಇಲ್ಲಿನೇ ನಡೆಯುತ್ತೆ, ಸತ್ಯಯುಗದಲ್ಲಂತೂ ನಡೆಯೋದಿಲ್ಲ. ಬೇಹದ್ದಿನ ತಂದೆ ಪ್ರಜಾಪಿತ ಬ್ರಹ್ಮರವರ ಮುಖ ಕಮಲದಿಂದ ತನ್ನ ಮಕ್ಕಳಿಗೆ ಕುಳಿತು ತಿಳಿಸ್ಕೊಡ್ತಾರೆ. ಮೊದಲು ನೀವು ನನ್ನ ಬಳಿನೇ ಇದ್ರಿ, ಈಗ ಮತ್ತೆ ನೀವು ನನ್ನ ಬಳಿ ಬರಬೇಕಾಗಿದೆ. ಇದರಲ್ಲಿ ಶಾಸ್ತ್ರಗಳ ಮಾತಂತೂ ಇಲ್ಲ. ಕ್ರೈಸ್ತ ಮತ್ತು ಬುದ್ಧ ಬರ್ತಾರೆ, ಅವರು ಕೂಡ ಬಂದು ತಿಳಿಸ್ತಾರೆ. ಆ ಸಮಯದಲ್ಲಿ ಶಾಸ್ತ್ರಗಳ ಪ್ರಶ್ನೆ ಬರಲಿಕ್ಕೆ ಸಾಧ್ಯ ಇಲ್ಲ. ಕೃಷ್ಣ ಬೈಬಲನ್ನ ಓದ್ತಾ ಇದ್ರ ಬೈಬಲ್ ಪ್ರಶ್ನೆನೇ ಬರೋದಿಲ್ಲ. ತಂದೆ ತಿಳಿಸ್ತಾರೆ, ಮಕ್ಕಳೇ ನೀವು ತಮ್ಮ ಸ್ಥಿತಿಯನ್ನ ನೋಡ್ಕೊಳ್ಳಿ. ಮಾಯಾ ರಾವಣ ನಿಮ್ಗೆ ಎಂತಹ ಸ್ಥಿತಿಯನ್ನ ತಂದ್ಬಿಟ್ಟಿದ್ದಾನೆ. ನಾವು ಆಸುರಿ ರಾವಣನ ಸಂಪ್ರದಾಯದವರು ಅಂತ ತಿಳಿತಾರೆ. ರಾವಣನನ್ನ ಸುಡ್ತಾರೆ, ಆದ್ರೆ ಸುಡೋದೇ ಇಲ್ಲ ರಾವಣ. ರಾವಣನನ್ನ ಸುಡೋದು ಯಾವಾಗ ಕೊನೆ ಆಗತ್ತೆ? ಇದು ಮನುಷ್ಯರಿಗಂತೂ ತಿಳಿದಿಲ್ಲ. ನೀವು ಈಶ್ವರಿಯ ದೈವಿ ಸಂಪ್ರದಾಯದವರಾಗಿದ್ದೀರಾ, ನೀವು ನನ್ನ ಮಕ್ಕಳಾಗಿದ್ದೀರಾ. ನೀವು ಮಕ್ಕಳಿಗೆ ಮತ್ತೆ ರಾಜಯೋಗವನ್ನು ಕಲಿಸ್ಲಿಕ್ಕೋಸ್ಕರ ನಾನು ಬರ್ತೇನೆ. ಅನೇಕ ಧರ್ಮಗಳಿವೆ, ಅದರಿಂದ ತೆಗೆಯೋದ್ರಿಂದ ಎಷ್ಟೊಂದು ಪರಿಶ್ರಮ ಆಗತ್ತೆ ತೆಗೆಯೋದ್ರಲ್ಲಿ. ಗೀತೆಯೂ ಕೂಡ ಎಲ್ಲಿಂದ ಬಂತು? ಆದಿ ಸನಾತನ ಧರ್ಮದ ಲಕ್ಷಣಗಳು ಎಲ್ಲಿ ಉಟ್ಕೊಂಡ್ವು? ಯಾವುದನ್ನ ಋಷಿ ಮುನಿಗಳು ಮಾಡಿದ್ದಾರೆ ಅದನ್ನ ಇಲ್ಲಿಯವರೆಗೂ ಕೇಳ್ತಾ ಬಂದಿದ್ದೀರಾ? ವೇದಗಳನ್ನ ಯಾರು ನುಡ್ಸಿದ್ರು? ವೇದಗಳ ತಂದೆ ಯಾರು? ಗೀತೆಯ ಭಗವಂತ ನಾನಾಗಿದ್ದೇನೆ ಅಂತ ತಂದೆ ತಿಳಿಸ್ತಾರೆ. ಗೀತಾ ಮಾತೆಯನ್ನ ಶಿವತಂದೆ ರಚಿಸ್ತಾರೆ. ಅದರಿಂದ ಕೃಷ್ಣನ ಜನ್ಮ ಆಗತ್ತೆ. ಅವನ ಜೊತೆ ರಾಧೆ ಮುಂತಾದವರು ಬರ್ತಾರೆ. ಎಲ್ಲರಿಗೂ ಮೊದಲು ಬ್ರಾಹ್ಮಣರು ಬರ್ತಾರೆ. ನಮಗೆ ಅತಿ ಪ್ರೀತಿ ಪಾತ್ರರಾದವರು ತಂದೆ ಆಗಿದ್ದಾರೆ ಅನ್ನೋದು ನಿಶ್ಚಯ ಇದೆ. ಅವರಿಗೆ ಎಲ್ಲರೂ ಓ ಪರಂಪಿತ ಪರಮಾತ್ಮನೇ ದಯೆ ತೋರಿಸಿ ಅಂತ ಹೇಳ್ತಾರೆ. ಭಕ್ತರು ಹೇಗೆ ದುಃಖದಿಂದ ಬಿಡಿಸ್ಕೊಳ್ಳೋದು ಅಂತ ಕೂಗ್ತಾರೆ. ಒಂದ್ ವೇಳೆ ಭಗವಂತ ಸರ್ವವ್ಯಾಪಿಯಾಗಿದ್ರೆ ಮತ್ತೆ ಕರೆಯುವಂತ ಮಾತೇ ಇಲ್ಲ.
ಗೀತೆಯ ಮಾತು ಮುಖ್ಯವಾಗಿದೆ. ಎಷ್ಟೊಂದು ಯಜ್ಞಗಳನ್ನು ರಚಿಸ್ತಾರೆ. ಈಗ ನೀವು ಇಂತಹ ಪಾಂಪ್ಲೆಂಟ್ಸ್ಗಳನ್ನು ಮುದ್ರಣ ಮಾಡಿಸಿ ಈಗ ಎಷ್ಟೊಂದು ಅನರ್ಥ ಆಗ್ಬಿಟ್ಟಿದೆ. ಎಲ್ಲೆಲ್ಲಿ ನೋಡಿದ್ರೂ ಕೂಡ ಗೀತೆಯನ್ನು ಬರೀತಾರೆ. ಗೀತೆಯನ್ನು ಯಾರು ರಚನೆ ಮಾಡಿದ್ರು, ಯಾರು ಉಚ್ಚಾರಣೆ ಮಾಡಿದ್ರು, ಯಾವಾಗ ನುಡ್ಸಿದ್ರು, ಯಾರು ಮಾಡಿದ್ರು, ಇದೇನನ್ನೂ ಕೂಡ ತಿಳಿದಿಲ್ಲ. ಶ್ರೀಕೃಷ್ಣನದ್ದು ಕೂಡ ಯಥಾರ್ಥ ಪರಿಚಯ ಇಲ್ಲ. ಎಲ್ಲಿ ನೋಡಿದ್ರು ಕೃಷ್ಣನೇ ಕೃಷ್ಣ ಇದ್ದಾರೆ ಅಂತ ಹೇಳ್ತಾರೆ. ರಾಧೆಯ ಭಕ್ತರು ಎಲ್ಲಿ ನೋಡಿದ್ರು ರಾಧೆನೇ ರಾಧೆ ಅಂತ ಹೇಳ್ತಾರೆ. ಒಬ್ಬ ನಿರಾಕಾರ ಪರಮಾತ್ಮ ಆಗಿದ್ದಾರೆ ಅಂತ ಹೇಳೋದಂತೂ ಸರಿ. ಎಲ್ಲರಿಗೂ ಏಕೆ ಸರ್ವವ್ಯಾಪಿ ಅಂತ ಹೇಳಿದ್ದಾರೆ. ಗಣೇಶನಿಗೂ ಕೂಡ ಸರ್ವವ್ಯಾಪಿ ಅಂತ ಹೇಳ್ಬಿಟ್ಟಿದ್ದಾರೆ. ಒಂದೇ ಮಥುರಾ ನಗರದಲ್ಲಿ ಕೆಲವರು ಶ್ರೀಕೃಷ್ಣ ಸರ್ವವ್ಯಾಪಿ ಅಂತ ಹೇಳ್ತಾರೆ, ಕೆಲವರು ರಾಧೆ ಸರ್ವವ್ಯಾಪಿ ಅಂತ ಹೇಳ್ಬಿಡ್ತಾರೆ. ಎಷ್ಟೊಂದು ಗೊಂದಲ. ಒಂದು ಮತ ಮತ್ತೊಂದರ ಜೊತೆ ಹೋಲಿಕೆನೇ ಆಗೋದಿಲ್ಲ. ಒಂದು ಮನೆಯಲ್ಲಿ ತಂದೆಯ ಗುರು ಬೇರೆ ಇರ್ತಾರೆ, ಮಗನ ಗುರುವೇ ಬೇರೆ ಇರ್ತಾರೆ. ವಾಸ್ತವದಲ್ಲಿ ವಾನಪ್ರಸ್ಥ ಸ್ಥಿತಿಯಲ್ಲಿದ್ದಾಗ ಗುರುಗಳನ್ನು ಮಾಡ್ಕೊಳ್ತಾರೆ. ತಂದೆ ತಿಳಿಸ್ತಾರೆ, ಇವರ ವಾನಪ್ರಸ್ಥ ಸ್ಥಿತಿಯಲ್ಲಿಯೇ ನಾನು ಬರ್ತೇನೆ. ಪ್ರಪಂಚದಲ್ಲಿ ಯಾರು ಎಲ್ಲರಿಗಿಂತ ದೊಡ್ಡ ಗುರುವಾಗಿರ್ತಾರೆ ಅವರಿಗೆ ಹೆಚ್ಚು ನಶೆ ಇರುತ್ತೆ. ಆದಿದೇವನಿಗೆ ಮಹಾವೀರ ಅಂತ ಹೆಸರನ್ನ ಕೊಡ್ಲಾಗತ್ತೆ. ಹನುಮಂತನಿಗೂ ಕೂಡ ಮಹಾವೀರ ಅಂತ ಹೇಳಲಾಗತ್ತೆ. ಆದರೆ ಮಹಾವೀರರು ನೀವು ಶಕ್ತಿಯಾಗಿದ್ದೀರಾ. ದೆಲ್ವಾಡ ಮಂದಿರದಲ್ಲಿ ಶಕ್ತಿಯರಿಗೆ ಸಿಂಹದ ಮೇಲೆ ಸವಾರಿಯನ್ನು ತೋರಿಸ್ತಾರೆ ಮತ್ತು ಪಾಂಡವರನ್ನ ಆನೆಯ ಮೇಲೆ ತೋರಿಸ್ತಾರೆ. ಮಂದಿರ ಬಹಳ ಯುಕ್ತಿಯಿಂದ ಮಾಡಲ್ಪಟ್ಟಿದೆ ಅಲ್ವಾ? ನಿಮ್ಮದೇ ಸ್ಮಾರಕ, ನಿಮ್ಮ ಚಿತ್ರವನ್ನ ನೋಡಲಿಕ್ಕೆ ನೀವು ಆ ಸಮಯದಲ್ಲಿ ಇರೋದೇ ಇಲ್ಲ. ಮಂದಿರಗಳು ದ್ವಾಪರ ಯುಗದಿಂದ ಕಟ್ಟಲ್ಪಟ್ಟಿವೆ. ಆಗ ನಿಮ್ಮ ಚಿತ್ರಗಳು ಎಲ್ಲಿಂದ ಬರ್ತವೆ? ಸರ್ವೀಸನ್ನ ನೀವೀಗ ಮಾಡ್ತೀರಾ, ಮತ್ತೆಲ್ಲವೂ ಕೂಡ ಈಗಿನದ್ದಾಗಿದೆ. ಅವರು ನಂತರ ಶಾಸ್ತ್ರಗಳನ್ನು ಮಾಡಿದ್ರು. ಒಂದು ವೇಳೆ ನಾವು ಗೀತೆಯ ಹೆಸರನ್ನ ತೆಗೆದುಕೊಳ್ತೇವೆ ಅಂದರೆ ಇದು ಯಾವುದೋ ಹೊಸ ಧರ್ಮ ಆಗಿದೆ ಅಂತ ಮನುಷ್ಯರು ತಿಳ್ಕೊಳ್ತಾರೆ. ಎಷ್ಟೊಂದು ಪರಿಶ್ರಮ ಇದೆ. ಅವರು ಈ ಪ್ರಪಂಚದಲ್ಲಿ ಕೇವಲ ಧರ್ಮದ ಸ್ಥಾಪನೆಯನ್ನ ಮಾಡ್ತಾರೆ. ನಿಮಗೆ ಹೊಸ ಪ್ರಪಂಚವನ್ನ ತಂದೆನೇ ತಯಾರು ಮಾಡ್ತಾರೆ. ನನ್ನ ಹಾಗೆ ಕಾರ್ಯವನ್ನ ಬೇರೆ ಯಾರೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ತಂದೆ ತಿಳಿಸ್ತಾರೆ. ಎಲ್ಲ ಪತಿತರನ್ನ ಪಾವನರನ್ನಾಗಿ ಮಾಡಬೇಕಾಗತ್ತೆ. ಈಗ ನೀವು ಮಕ್ಕಳಿಗೆ ಎಚ್ಚರಿಕೆಯನ್ನ ಕೊಡಬೇಕು. ಭಾರತದಲ್ಲಿ ಎಷ್ಟೊಂದು ಅನರ್ಥ ಆಗ್ಬಿಟ್ಟಿದೆ.
ಆ ಕಾರಣದಿಂದ ಕವಡೆಯ ಸಮಾನ ಆಗಿದೆ. ತಂದೆ ಗೀತಾ ಮಾತೆಯ ಮೂಲಕ ಕೃಷ್ಣನಿಗೆ ಜನ್ಮವನ್ನ ಕೊಡ್ತಾರೆ. ಅವರು ಮತ್ತೆ ಕೃಷ್ಣನನ್ನೇ ಗೀತೆಯ ಸ್ವಾಮಿಯನ್ನಾಗಿ ಮಾಡ್ತಾರೆ. ಗೀತೆಯ ಸ್ವಾಮಿಯಂತೂ ಶಿವ ಆಗಿದ್ದಾರೆ. ಅವರು ಗೀತೆಯಿಂದ ಕೃಷ್ಣನಿಗೆ ಜನ್ಮವನ್ನ ಕೊಟ್ಟರು. ನೀವು ಎಲ್ಲರೂ ಕೂಡ ಸಂಜಯ ಆಗಿದ್ದೀರಾ. ತಿಳಿಸುವಂಥವರಂತೂ ಒಬ್ಬ ಶಿವ ಬಾಬಾ ಆಗಿದ್ದಾರೆ. ಪ್ರಾಚೀನ ದೇವಿ ದೇವತಾ ಧರ್ಮವನ್ನು ರಚನೆ ಮಾಡಿದವರು ಯಾರು? ಇದೆಲ್ಲವನ್ನ ಬರೆಯೋದ್ರಲ್ಲಿ ಬುದ್ಧಿವಂತಿಕೆ ಬೇಕು. ಗೀತೆಯಿಂದ ನಾವು ಜನ್ಮವನ್ನ ಪಡಿತಿದ್ದೇವೆ. ಮಮ್ಮಾರವರು ರಾಧೆಯವರು ಇದ್ದಾರೆ, ಮತ್ತೆ ಬ್ರಹ್ಮಾರವರು ಶ್ರೀಕೃಷ್ಣ ಆಗ್ತಾರೆ ಅಂದಾಗ ಇದು ಗುಪ್ತ ಮಾತಾಯ್ತು ಅಲ್ವಾ? ಬ್ರಾಹ್ಮಣರ ಜನ್ಮವನ್ನ ಯಾರೂ ಕೂಡ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಕೃಷ್ಣ ಮತ್ತು ಪರಮಾತ್ಮನ ಮಾತು, ಬ್ರಹ್ಮ, ಕೃಷ್ಣ ಮತ್ತು ಶಿವ ತಂದೆ, ಇವೆಲ್ಲ ಮಾತುಗಳು ಅತಿ ಗುಹ್ಯವಾಗಿವೆ. ಇವೆಲ್ಲ ಮಾತುಗಳನ್ನು ತಿಳ್ಕೊಳ್ಳುವಂಥವ್ರು ಬಹಳ ಬುದ್ಧಿವಂತರು ಬೇಕು. ಯಾರ ಯೋಗ ಪೂರ್ಣ ಜೋಡಿಸಿರತ್ತೆ ಅವರ ಬುದ್ಧಿ ಶ್ರೇಷ್ಠ ಆಗ್ತಾ ಹೋಗತ್ತೆ. ಅಲೆಯುವಂಥವರ ಬುದ್ಧಿಯಲ್ಲಿ ಇದು ಉಳಿಲಿಕ್ಕೆ ಸಾಧ್ಯ ಇಲ್ಲ. ತಂದೆ ನೀವು ಮಕ್ಕಳಿಗೆ ಎಷ್ಟೊಂದು ಶ್ರೇಷ್ಠ ಜ್ಞಾನವನ್ನು ಕೊಡ್ತಿದ್ದಾರೆ. ವಿದ್ಯಾರ್ಥಿಗಳು ತಮ್ಮ ಬುದ್ಧಿಯನ್ನು ನಡೆಸ್ತಾರಲ್ವಾ ಅಂದಾಗ ನೀವು ಕುಳಿತು ಬರೀಬೇಕು. ಶುಭ ಕಾರ್ಯದಲ್ಲಿ ತಡ ಮಾಡಬಾರ್ದು. ನಾವು ಸಾಗರನ ಮಕ್ಕಳು ತಮ್ಮ ಸಹೋದರ ಸಹೋದರಿಯರನ್ನ ಉಳಿಸ್ಬೇಕು. ಬಡಪಾಯಿಗಳು ಪೆಟ್ಟು ತಿಂತಾ ಇರ್ತಾರೆ, ಬೀಕೆಗಳು ಎಷ್ಟೊಂದು ಹೇಳ್ತಾರೆ ಅಂದಾಗ ಇದರಲ್ಲಿ ಏನೋ ಇದೆ ಅಂತ ಅನ್ಯರು ಅರ್ಥ ಮಾಡ್ಕೊಳ್ತಾರೆ. ಲಕ್ಷಾಂತರ ಪಾಂಪ್ಲೆಂಟ್ಸ್ಗಳನ್ನು ಮುದ್ರಣ ಮಾಡಿಸಿ ಗೀತಾ ಪಾಠಶಾಲೆಗಳಲ್ಲಿ ಹಂಚಿ ಭಾರತ ಅವಿನಾಶಿ ಖಂಡ ಮತ್ತು ಸರ್ವೋತ್ತಮ ತೀರ್ಥಸ್ಥಾನ ಆಗಿದೆ. ಯಾವ ತಂದೆ ಎಲ್ಲರಿಗೂ ಕೂಡ ಸದ್ಗತಿಯನ್ನು ಕೊಡ್ತಾರೆ ಅವರ ತೀರ್ಥಸ್ಥಾನವನ್ನು ಕಾಣದಂತೆ ಮಾಡಿಬಿಟ್ಟಿದ್ದಾರೆ ಅಂದಾಗ ಅವರ ಹೆಸರನ್ನು ಈಗ ಪ್ರಸಿದ್ಧ ಮಾಡಬೇಕಾಗಿದೆ. ಹೂಗಳನ್ನು ಹಾಕಿಸ್ಕೊಳ್ಳಿಕ್ಕೆ ಯೋಗ್ಯರಾದವರು ಒಬ್ಬರೇ ಶಿವ ತಂದೆ ಆಗಿದ್ದಾರೆ, ಬಾಕಿ ಎಲ್ಲವೂ ಕೂಡ ವ್ಯರ್ಥ. ಗೀತಾ ಪಾಠಶಾಲೆಗಳಂತೂ ಬಹಳಷ್ಟಿವೆ. ನೀವು ವೇಷವನ್ನು ಬದ್ ಬದಲಾಯಿಸ್ಕೊಂಡು ಹೋಗಿ ನಂತರದಲ್ಲಿ ಇವರು ಬೀಕೆ ಅಂತ ತಿಳ್ಕೊಳ್ಳಿ, ಪರವಾಗಿಲ್ಲ. ಇಂತಹ ಪ್ರಶ್ನೆಗಳನ್ನು ಬೇರೆ ಯಾರೂ ಕೂಡ ಕೇಳಲಿಕ್ಕೆ ಸಾಧ್ಯ ಇಲ್ಲ. ಒಳ್ಳೆಯದು. ರಾತ್ರಿ ಕ್ಲಾಸ್ ಆಗಿದೆ ಹದ್ ಹನ್ನೆರಡು ಒಂದು ಅರವತ್ತೊಂಬತ್ತು. ನೀವು ಮಕ್ಕಳು ಒಬ್ಬ ತಂದೆಯ ನೆನಪಿನಲ್ಲಿ ಕುಳಿತುಕೊಂಡಿದ್ದೀರಾ. ಒಬ್ಬರ ನೆನಪಿನಲ್ಲಿರೋದನ್ನೇ ಅವ್ಯಭಿಚಾರಿ ನೆನಪು ಅಂತ ಹೇಳಲಾಗತ್ತೆ. ಒಂದು ವೇಳೆ ಇಲ್ಲಿ ಕುಳಿತಿದ್ರೂ ಕೂಡ ಅನ್ಯರ ನೆನಪನ್ನ ಮಾಡ್ತೀರಾ ಅಂದರೆ ವ್ಯಭಿಚಾರಿ ನೆನಪು ಅಂತ ಹೇಳಲಾಗತ್ತೆ. ತಿನ್ನೋದು, ಕುಡಿಯೋದು, ಇರೋದು ಒಂದು ಮನೆಯಲ್ಲಿ, ನೆನಪು ಮಾಡೋದು ಬೇರೆಯವರನ್ನ ಅಂದಾಗ ಇದು ಮೋಸ ಮಾಡ್ದಂತಾಯ್ತು ಅಲ್ವಾ? ಎಲ್ಲಿಯವರೆಗೆ ಭಕ್ತಿಯನ್ನು ಕೂಡ ಒಬ್ಬ ಶಿವ ತಂದೆಗೆ ಮಾಡ್ತೀರಾ ಅಲ್ಲಿವರೆಗೆ ಅವ್ಯಭಿಚಾರಿ ಭಕ್ತಿಯಾಗಿತ್ತು.
ಮತ್ತೆ ಅನ್ಯರನ್ನ ನೆನಪು ಮಾಡೋದ್ರಿಂದ ಭಕ್ತಿ ವ್ಯಭಿಚಾರಿ ಆಗ್ಬಿಟ್ಟಿದೆ. ಈಗ ನೀವು ಮಕ್ಕಳಿಗೆ ಜ್ಞಾನ ಸಿಕ್ಕಿದೆ. ಒಬ್ಬ ತಂದೆ ಎಷ್ಟೊಂದು ಅದ್ಭುತವಾದ ಕಾರ್ಯವನ್ನ ಮಾಡ್ತಾರೆ, ನಮ್ಮನ್ನ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡ್ತಾರೆ ಅಂದಾಗ ಅವರೊಬ್ಬರನ್ನೇ ನೆನಪು ಮಾಡಬೇಕು. ನನ್ನವರು ಅಂದರೆ ಒಬ್ಬರೇ. ಶಿವ ತಂದೆ ನೆನಪು ಮರ್ತೋಗತ್ತೆ ಅಂತ ಮಕ್ಕಳು ಹೇಳ್ತಾರೆ. ವಾಹ್ ಅಂತ ತಂದೆನೇ ತಿಳಿಸ್ತಾರೆ. ಭಕ್ತಿ ಮಾರ್ಗದಲ್ಲಿನೂ ಕೂಡ ನಾವು ಒಬ್ಬರನ್ನೇ ಭಕ್ತಿ ಮಾಡ್ತೇವೆ ಅಂತ ಹೇಳ್ತೀರಾ. ಅವರೇ ಪತಿತ ಪಾವನ, ಬೇರೆ ಯಾರನ್ನೂ ಕೂಡ ಪತಿತ ಪಾವನ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬರಿಗೆ ಹೇಳಲಾಗತ್ತೆ ಅಂದಾಗ ಅವರೇ ಶ್ರೇಷ್ಠಾತಿ ಶ್ರೇಷ್ಠ ಆಗಿದ್ದಾರೆ. ಈಗ ಭಕ್ತಿಯ ಮಾತಂತೂ ಇಲ್ಲ. ಮಕ್ಕಳಿಗೆ ಜ್ಞಾನ ಇದೆ, ಜ್ಞಾನ ಸಾಗರನನ್ನ ನೆನಪು ಮಾಡಬೇಕು. ಭಕ್ತಿ ಮಾರ್ಗದಲ್ಲಿನೇ ಹೇಳ್ತಾರೆ, ತಾವು ಬಂದರೆ ನಾವು ನಿಮ್ಮನ್ನೇ ನೆನಪು ಮಾಡ್ತೇವೆ ಅಂದಾಗ ಈ ಮಾತನ್ನ ನೆನಪು ಮಾಡಬೇಕು. ಪ್ರತಿಯೊಬ್ಬರೂ ತಮ್ಮನ್ನ ತಾವೇ ಕೇಳ್ಕೊಳ್ಳಿ, ನಾವು ಒಬ್ಬ ತಂದೆಯನ್ನ ನೆನಪು ಮಾಡ್ತೇವಾ ಅಥವಾ ಅನೇಕ ಮಿತ್ರ ಸಂಬಂಧಿಗಳನ್ನ ನೆನಪು ಮಾಡ್ತೀವ? ಒಬ್ಬ ತಂದೆಯೊಂದಿಗೆ ಮುನಿಸ್ಕೋಬಾರ್ದು, ಒಬ್ಬ ತಂದೆಯೊಂದಿಗೆ ಮನಸ್ಸನ್ನ ಇಡಬೇಕು. ಒಂದು ವೇಳೆ ಮನಸ್ಸು ಏನಾದರೂ ಬೇರೆ ಕಡೆ ಹೋಯಿತು ಅಂದರೆ ನೆನಪು ವ್ಯಭಿಚಾರಿ ಆಗ್ಬಿಡತ್ತೆ. ತಂದೆ ಹೇಳ್ತಾರೆ, ಮಕ್ಕಳೇ ನನ್ನೊಬ್ಬನನ್ನೇ ನೆನಪು ಮಾಡಿ, ನಂತರ ನಿಮಗೆ ಅಲ್ಲಿ ದೈವಿ ಸಂಬಂಧ ಸಿಗತ್ತೆ. ಹೊಸ ಪ್ರಪಂಚದಲ್ಲಿ ಎಲ್ಲವೂ ಹೊಸದೇ ಸಿಗತ್ತೆ. ನಿಮ್ಮನ್ನು ನೀವು ನೋಡ್ಕೊಳ್ಳಿ, ನಾವು ನಾನು ಯಾರನ್ನ ನೆನಪು ಮಾಡ್ತೇನೆ? ತಂದೆ ತಿಳಿಸ್ತಾರೆ, ನೀವು ಪಾರಲೌಕಿಕ ತಂದೆಯಾದ ನನ್ನನ್ನು ನೆನಪು ಮಾಡಿ. ನಾನೇ ಪತಿತ ಪಾವನ ಆಗಿದ್ದೇನೆ. ಪ್ರಯತ್ ಪ್ರಯತ್ನ ಪಟ್ಟು ಬೇರೆ ಕಡೆಯಿಂದ ಬುದ್ಧಿಯೋಗವನ್ನು ದೂರ ಮಾಡಿ ತಂದೆಯ ನೆನಪನ್ನು ಮಾಡಬೇಕು. ಎಷ್ಟು ನೆನಪು ಮಾಡ್ತೀರೋ ಅಷ್ಟು ಪಾಪ ಭಸ್ಮ ಆಗತ್ತೆ. ನಾವು ಎಷ್ಟು ನೆನಪು ಮಾಡ್ತೇವೋ ಅಷ್ಟು ತಂದೆಯೂ ನೆನಪು ಮಾಡ್ತಾರೆ ಅಂತ ಅಲ್ಲ. ತಂದೆ ನಮ್ಮನ್ನ ನೆನಪು ಮಾಡಿ ತಮ್ಮ ತಮ್ಮಲ್ಲಿರೋ ಪಾಪ ಅಂತೂ ಕಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಪಾವನರಾಗ್ಲಿಕ್ಕೆ ಇಲ್ಲಿ ಕುಳಿತುಕೊಂಡಿದ್ದೀರಾ. ಶಿವ ತಂದೆಯೂ ಕೂಡ ಇಲ್ಲಿದ್ದಾರೆ. ಅವರಿಗೆ ತನ್ನದೇ ಆದಂಥ ಶರೀರ ಅಂತೂ ಇಲ್ಲ. ತಂದೆ ಶರೀರವನ್ನ ಲೋನ್ ತೆಗೆದುಕೊಂಡಿದ್ದಾರೆ. ನೀವು ತಂದೆಯ ಜೊತೆ ಪ್ರತಿಜ್ಞೆ ಮಾಡಿದ್ದೀರಾ, ತಂದೆಯೇ ತಾವು ಬಂದಿದ್ದೇ ಆದ್ರೆ ನಾವು ತಮ್ಮವರಾಗಿ ಹೊಸ ಪ್ರಪಂಚಕ್ಕೆ ಮಾಲೀಕರಾಗ್ತೇವೆ ಅಂದಾಗ ನೀವು ಮನಸ್ಸಿನಲ್ಲಿ ಕೇಳ್ಕೊಳ್ತೀರಾ. ಬುದ್ಧಿ ಯೋಗದ ಜೋಡಣೆ ಗಳಿಗೆ ಗಳಿಗೆಗೂ ಕೂಡ ತಂದೆಯಿಂದ ಕತ್ತರಿಸುತ್ತೆ ಅನ್ನೋದಂತೂ ನಿಮ್ಗೆ ಗೊತ್ತಿದೆ. ತಂದೆಗೂ ಕೂಡ ಗೊತ್ತಿದೆ. ಬುದ್ಧಿ ಯೋಗವನ್ನ ಜೋಡಿಸಿ ನೆನಪು ಮಾಡ್ತಾರೆ. ಮತ್ತೆ ಬುದ್ಧಿ ಯೋಗದ ಜೋಡಣೆ ಕತ್ತರಿಸುತ್ತೆ.
ಕಟ್ಟಾಗ್ಬಿಡತ್ತೆ. ಮಕ್ಕಳಂತೂ ನಂಬರ್ ವಾರಾಗಿ ಪುರುಷಾರ್ಥ ಮಾಡ್ತೀರಾ. ಚೆನ್ನಾಗಿ ನೆನಪಿದ್ದಿದ್ದೇ ಆದರೆ ರಾಜವಂಶದಲ್ಲಿ ಬರ್ತೀರಾ. ತನ್ನನ್ನು ತಾನು ಪರಿಶೀಲನೆ ಮಾಡ್ಕೊಳ್ತಾ ಇರಿ, ಡೈರಿ ಇಡಿ, ಇಡೀ ದಿನದಲ್ಲಿ ತನ್ನ ಬುದ್ಧಿ ಎಲ್ಲೆಲ್ಲಿಗೆ ಎಲ್ಲೆಲ್ಲಿಗೆ ಹೋಗಿತ್ತು ಅಂತ. ನಂತರ ತಂದೆ ತಿಳಿಸ್ಕೊಡ್ತಾರೆ, ಆತ್ಮನಲ್ಲಿ ಮನಸ್ಸು ಬುದ್ಧಿ ಏನಿದೆ ಅದು ಓಡ್ತಾ ಇರತ್ತೆ. ಈ ರೀತಿ ಓಡೋದ್ರಿಂದ ನಷ್ಟ ಆಗತ್ತೆ ಅಂತ ತಂದೆ ಹೇಳ್ತಾರೆ. ನನ್ನನ್ನು ನೆನಪು ಮಾಡೋದ್ರಿಂದಲೇ ಬಹಳ ಲಾಭ ಇದೆ, ಬಾಕಿ ಎಲ್ಲವೂ ನಷ್ಟನೇ ಆಗತ್ತೆ. ಮುಖ್ಯವಾಗಿ ಒಬ್ಬರನ್ನೇ ನೆನಪು ಮಾಡಬೇಕು, ತನ್ನ ಮೇಲೆ ಎಚ್ಚರ ವಹಿಸ್ಬೇಕು. ಹೆಜ್ಜೆ ಹೆಜ್ಜೆಯಲ್ಲಿನೂ ಕೂಡ ಲಾಭ ಇದೆ, ನಷ್ಟವೂ ಇದೆ. ಎಂಬತ್ನಾಲ್ಕು ಜನ್ಮಗಳು ದೇಹದಾರಿಯನ್ನು ನೆನಪು ಮಾಡಿ ನಷ್ಟ ಮಾಡ್ಕೊಂಡಿದ್ದೀರಾ. ಒಂದೊಂದು ದಿನ ಕಳೆದು ಐದು ಸಾವಿರ ವರ್ಷಗಳು ಈಗ ಕಳೆದೋಗಿದೆ ಅಂದಾಗ ನಷ್ಟನೇ ಆಯಿತು ಅಲ್ವಾ? ಈಗ ತಂದೆಯ ನೆನಪಿನಲ್ಲಿದ್ದು ಲಾಭವನ್ನು ಪಡಿಬೇಕು. ಈ ರೀತಿ ವಿಚಾರ ಸಾಗರ ಮಂಥನ ಮಾಡಿ ಜ್ಞಾನ ರತ್ನಗಳನ್ನು ತೆಗೆದುಕೊಳ್ಬೇಕು. ತಂದೆಯ ನೆನಪಿನಲ್ಲಿ ಏಕಾಗ್ರ ಚಿತ್ತವಾಗಿರಬೇಕು. ಕೆಲವು ಮಕ್ಕಳಿಗೆ ಕವಡೆಯನ್ನು ಸಂಪಾದಿಸೋದೇ ಚಿಂತೆ ಇರುತ್ತೆ. ಮಾಯೆ ವ್ಯಾಪಾರದ ವಿಚಾರಗಳನ್ನು ತೆಗೆದುಕೊಂಡು ಬರುತ್ತೆ. ಶ್ರೀಮಂತರಿಗೆ ಹಲವಾರು ವಿಚಾರಗಳು ಬರ್ತವೆ. ತಂದೆಯದ್ದು ಬ್ರಹ್ಮರವರದ್ದು ಎಷ್ಟೊಂದು ಒಳ್ಳೆಯ ವ್ಯಾಪಾರ ಇತ್ತು ಅಲ್ವಾ? ಮೋಸ ಹೋಗೋ ಅವಶ್ಯಕತೆನೇ ಇರಲಿಲ್ಲ. ಯಾರು ವ್ಯಾಪಾರಿಗಳು ಬರ್ತಾ ಇದ್ರು ಅವರನ್ನ ನೀವು ವ್ಯಾಪಾರಿಯೋ ಅಥವಾ ಏಜೆಂಟ್ ಆಗಿದ್ದೀರೋ ಅಂತ ಕೇಳ್ತಾ ಇದ್ರು. ವ್ಯಾಪಾರವನ್ನ ಮಾಡ್ತಿದ್ರು ಬುದ್ಧಿಯೋಗವನ್ನ ತಂದೆಯ ಜೊತೆ ಜೋಡಿಸ್ಬೇಕಾಗಿದೆ. ಈಗ ಕಲಿಯುಗ ಪೂರ್ಣ ಆಗಿ ಸತ್ಯಯುಗ ಬರ್ತಾ ಇದೆ. ಪತಿತರಂತೂ ಸತ್ಯಯುಗದಲ್ಲಿ ಹೋಗೋದೇ ಇಲ್ಲ. ಎಷ್ಟು ನೆನಪು ಮಾಡ್ತೀರೋ ಅಷ್ಟು ಪವಿತ್ರವಾಗಿ ಇರ್ತೀರ. ಪವಿತ್ರತೆಯಿಂದ ಧಾರಣೆ ಚೆನ್ನಾಗಿ ಆಗತ್ತೆ. ಪತಿತರಂತೂ ನೆನಪು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಧಾರಣೆನೂ ಕೂಡ ಆಗೋದಿಲ್ಲ. ಕೆಲವರಿಗೆ ಅದೃಷ್ಟದ ಅನುಸಾರ ಸಮಯ ಸಿಗತ್ತೆ, ಪುರುಷಾರ್ಥವನ್ನ ಮಾಡ್ತಾರೆ. ಕೆಲವ್ರಿಗಂತೂ ಸಮಯನೇ ಸಿಗೋದಿಲ್ಲ, ನೆನಪು ಕೂಡ ಮಾಡೋದಿಲ್ಲ. ಕಲ್ಪದ ಹಿಂದೆ ಎಷ್ಟು ಪ್ರಯತ್ನ ಪಟ್ಟಿದ್ರೋ ಅಷ್ಟೇ ಈಗಲೂ ಕೂಡ ಪ್ರಯತ್ನ ಪಡ್ತಾರೆ. ಪ್ರತಿಯೊಬ್ಬರೂ ಕೂಡ ತನ್ನೊಂದಿಗೆ ಪ್ರಯತ್ನ ಪಡಬೇಕು. ಮೊದಲು ವ್ಯವಹಾರದಲ್ಲಿ ನಷ್ಟ ಆದರೆ ಈಶ್ವರನ ಇಚ್ಛೆಯಾಗಿದೆ ಅಂತ ಹೇಳ್ತಾ ಇದ್ರು. ಈಗ ಡ್ರಾಮಾ ಅಂತ ಹೇಳ್ತಾರೆ. ಕಲ್ಪದ ಹಿಂದೆ ಏನಾಗಿತ್ತೋ ಅದೇ ಆಗತ್ತೆ. ಈಗ ನಾಲ್ಕು ಗಂಟೆಗಳು ನೆನಪು ಮಾಡಿದ್ರೆ ಮುಂದಿನ ಕಲ್ಪದಲ್ಲಿ ಹೆಚ್ಚು ಮಾಡ್ತೇನೆ ಅಂತ ಅಲ್ಲ, ಶಿಕ್ಷಣ ಕೊಡ್ಲಾಗತ್ತೆ. ಈಗ ಪುರುಷಾರ್ಥ ಮಾಡಿದ್ರೆ ಕಲ್ಪ ಕಲ್ಪನೂ ಒಳ್ಳೆಯ ಪುರುಷಾರ್ಥ ಆಗತ್ತೆ ಅಂದಾಗ ತಮ್ಮನ್ನು ತಾವು ನೋಡ್ಕೊಳ್ಳಿ, ನಮ್ಮ ನನ್ನ ಬುದ್ಧಿ ಎಲ್ಲೆಲ್ಲಿ ಹೋಗುತ್ತೆ. ಮಲ್ಲ ಯುದ್ಧದಲ್ಲಿ ಬಹಳ ಎಚ್ಚರ ವಹಿಸಬೇಕು. ಒಳ್ಳೆಯದು. ಶಿವ ತಂದೆಯು ಬ್ರಹ್ಮಾರವರ ತನುವಿನಲ್ಲಿ ಕುಳಿತು ಇವೆಲ್ಲ ಮಾತುಗಳನ್ನು ಹೇಳ್ತಿದ್ದಾರೆ ಅಂತ ನೀವು ತಿಳ್ಕೊಂಡಿದ್ದೀರಾ.
ಯಾವ ತಂದೆ ಸ್ವರ್ಗದ ಮಾಲೀಕರನ್ನಾಗಿ ಮಾಡ್ತಾರೆ ಅವರು ಈಗ ಬಂದಿದ್ದಾರೆ. ಎಲ್ಲಿಯವರೆಗೂ ಬ್ರಾಹ್ಮಣರಾಗೋದಿಲ್ಲ ಅಲ್ಲಿಯವರೆಗೆ ದೇವತೆಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಬ್ರಾಹ್ಮಣ ಕುಲ ದೇವತೆಗಳಿಗಿಂತಲೂ ಶ್ರೇಷ್ಠ ಕುಲ. ಎಲ್ಲರ ಆತ್ಮ ಪಾವನ ಆಗ್ತಾ ಇದೆ. ನೀವು ಮತ್ತೆ ಹೊಸ ಪ್ರಪಂಚದಲ್ಲಿ ಪುನರ್ಜನ್ಮವನ್ನು ಪಡ್ಕೊಳ್ತೀರಾ. ಒಳ್ಳೆಯದು. ಧಾರಣೆಗೋಸ್ಕರ ಮುಖ್ಯ ಸಾರ: ಬುದ್ಧಿವಂತರಾಗಲಿಕ್ಕೆ ನೆನಪಿನಿಂದ ತಮ್ಮ ಬುದ್ಧಿಯನ್ನು ಪಾರಸವನ್ನಾಗಿ ಮಾಡ್ಕೋಬೇಕು. ಬುದ್ಧಿಯನ್ನು ಅಲ್ಲಿ ಇಲ್ಲಿ ಅಲ್ದಾಡಿಸ್ಬಾರ್ದು. ತಂದೆ ಏನನ್ನ ಹೇಳ್ತಾರೆ ಅದ್ರ ಬಗ್ಗೆ ವಿಚಾರ ಮಾಡಿ. ಭ್ರಮರಿಯಾಗಿ ಜ್ಞಾನ ಧ್ವನಿ ಮಾಡಿ ನರಕವಾಸಿ ಕೀಟಗಳನ್ನು ದೇವಿ ದೇವತೆಯನ್ನಾಗಿ ಮಾಡೋ ಸೇವೆ ಮಾಡಬೇಕು. ಶುಭ ಕಾರ್ಯದಲ್ಲಿ ತಡ ಮಾಡಬಾರ್ದು. ತಮ್ಮ ಸಹೋದರ ಸಹೋದರಿಯರನ್ನು ಉಳಿಸ್ಬೇಕು. ವರದಾನ: ಸಮಾನತೆಯ ಭಾವನೆ ಇದ್ದರೂ ಕೂಡ ಪ್ರತಿ ಹೆಜ್ಜೆಯಲ್ಲಿ ವಿಶೇಷತೆಯ ಅನುಭವ ಮಾಡಿಸುವಂತಹ ವಿಶೇಷ ಆತ್ಮಭವ. ವಿಶ್ಲೇಷಣೆ: ಪ್ರತಿಯೊಂದು ಮಗುವಿನಲ್ಲಿ ತಮ್ಮ ತಮ್ಮದೇ ಆದ ವಿಶೇಷತೆ ಇದೆ. ವಿಶೇಷ ಆತ್ಮರ ಕರ್ಮ ಸಾಧಾರಣ ಆತ್ಮರಿಗಿಂತಲೂ ಕೂಡ ಭಿನ್ನವಾಗಿದೆ. ಪ್ರತಿಯೊಬ್ಬರಲ್ಲಿ ಭಾವನೆ ಅಂತೂ ಸಮಾನತೆಯಿಂದ ಇರಬೇಕು, ಆದರೆ ಇವರು ವಿಶೇಷ ಆತ್ಮ ಅಂತ ಕಾಣಿಸ್ಬೇಕು. ವಿಶೇಷ ಆತ್ಮಗಳು ಅಂದರೆ ವಿಶೇಷವಾಗಿ ಮಾಡುವಂಥವ್ರು, ಕೇವಲ ಹೇಳುವಂಥವರಲ್ಲ. ಅವರಿಂದ ಎಲ್ಲರಿಗೂ ಅನುಭವ ಆಗತ್ತೆ. ಇವರು ಸ್ನೇಹದ ಭಂಡಾರ ಆಗಿದ್ದಾರೆ. ಪ್ರತಿ ಹೆಜ್ಜೆಯಲ್ಲಿ ಪ್ರತಿ ದೃಷ್ಟಿಯಲ್ಲಿ ಸ್ನೇಹದ ಅನುಭವ ಆಗಲಿ, ಇದೇ ವಿಶೇಷತೆಯಾಗಿದೆ. ಸ್ಲೋಗನ್: ಸೃಷ್ಟಿ ಅಂತ್ಯವಾಗುವ ಮೊದಲು ತಮ್ಮ ಕೊರತೆಗಳು ಹಾಗೂ ಬಲಹೀನತೆಗಳ ಅಂತ್ಯ ಮಾಡಿರಿ. ಒಳ್ಳೆಯದು. ಓಂ ಶಾಂತಿ.